ಇದು ನಾನು ಮಾಡಬಾರ್ದಿತ್ತು.
ಆ ಒಂದು ಬಳೆ ವಿಚಾರ ಎಲ್ಲ ನಾನಾಗಿ ಮಾಡಿರೋದು. ಟ್ರೋಫಿ ಸಿಕ್ತಲ್ಲ ಮ್ಯಾಮ್, ನನ್ನ ಕೈ ಕಾರ್ತಿಕ್ ಕೈ ಏನು, ನನ್ನ ಹೆಸರು ಜ್ಞಾಪಕ ಬರಬೇಕು ಜನರಿಗೆ.
ನಿಜ ಸರ್.
ನನ್ನ ಗೋಲ್ ಇರೋದು ಅಲ್ಲಿ. I hunt my goals. So hero ಆಗಿ ಪರ್ಫಾರ್ಮ್ ಮಾಡೋದಕ್ಕೆ ನನ್ಗೆ ಇಷ್ಟ. KGF ನಲ್ಲಿ ಯಶ್ ಅವ್ರ ಹೀರೋನೇ, ಬಟ್ ವಿಲನ್ಗೆ ಒಂದು ಬೌಂಡ್ರೀಸ್ ಇರೋದಿಲ್ಲ ಮ್ಯಾಮ್.
ವಿನಯ್ ಗೌಡ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾ ಮಾಡ್ತೀರಾ
ಕ್ವಶನ್ ಇಗ್ನೋರ್ ಮಾಡ್ಬೋದಾಗಿತ್ತು, ಬಟ್ ಎಲ್ಲೂ
ಸರ್? ಇಷ್ಟು ದಿನಗಳು ಬಿಗ್ ಬಾಸ್ ಅಲ್ಲಿ ಆಟ ಆಡಿದ್ರಲ್ಲ, ಒಂದು ದಿನ ಅಥವಾ ಒಂದು ಟಾಸ್ಕ್ ಅಥವಾ ಒಂದು ಇನ್ಸಿಡೆಂಟ್ ಆದಾಗ ನಿಮಗೆ ರಿಗ್ರೆಟ್ ಆಗಿದ್ದು, ಇದು ನಾನು ಮಾಡಬಾರ್ದಿತ್ತು, ಇದು ಬೇಡ ಆಯ್ತು ಅನ್ಸಿದ್ದು ಯಾವ್ದಾದ್ರು ಇದೆಯಾ?
ಸಿ, ಆ ಒಂದು ಬಳೆ ವಿಚಾರ ಬಿಟ್ರೆ ಅದು ತಪ್ಪಾಗಿ ಬಂದಿದ್ದು, sorry, forgiven, everything is done and dusted. ಅದೊಂದು ವಿಚಾರ ಬಿಟ್ರೆ ಡೇ 1ಇಂದ ಡೇ 112ವರೆಗೂ ಏನು ಮಾಡಿದ್ನೋ, ಏನು ಮಾತಾಡಿದ್ನೋ, ಏನು ಹೇಳಿದ್ನೋ ಯಾವುದಕ್ಕೂ ರಿಗ್ರೆಟ್ ಇಲ್ಲ ಮೇಡಮ್. ಎಲ್ಲ ನಾನಾಗಿ ಮಾಡಿರೋದು. ಎಲ್ಲೂ ನಾನು ಅದಕ್ಕೆ ರಿಗ್ರೆಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಬೇಜಾರೂ ಆಗಿಲ್ಲ ನನಗೆ. ಖುಷಿ ಖುಷಿಯಾಗಿ ಆಡಿದ್ದೀನಿ ಆ್ಯಂಡ್ ಐವ್ ನನ್ನ ಸ್ಟೇಟ್ಮೆಂಟ್ಸ್ನ ಓಪನ್ ಆಗಿ ವ್ಯಕ್ತಪಡಿಸಿದ್ದೀನಿ. So I don't think so ಎಲ್ಲೂ ಬೇಜಾರಾಗಿದೆ ಅಂತ.
ಓಕೆ ಸರ್, ಟ್ರೋಫಿ ಎಷ್ಟು ಇಂಪಾರ್ಟೆಂಟ್ ಆಗಿದ್ದು ಸರ್ ಈಗ
ಟ್ರೋಫಿ ಸಿಕ್ತಲ್ಲ ಮ್ಯಾಮ್, ಜನರ ಪ್ರೀತಿನೇ ಟ್ರೋಫಿ.
ಜನರ ಪ್ರೀತಿ?
ಆ್ಯಂಡ್ ಸಿ,
ನೀವು ಅವ್ರ ಚಾಂಪಿಯನ್ಸ್ ನೀವು ಇವಾಗ.
ಇದು ಯೂಶುವಲ್ ಆಗಿ ಸೋತವರು ಅಥವಾ ಗೆಲ್ಲಕ್ಕೆ ಆಗದೆ ಇರೋರು ಹೇಳೋ ಡೈಲಾಗ್ ಅಂತ ಅನ್ಕೊಂತಾರೆ, ಜನರ ಪ್ರೀತಿ ಟ್ರೋಫಿ ಅಂತ. ಬಟ್ ನನಗೆ ಜನರ ಪ್ರೀತಿ ಸಿಕ್ಕಿರೋದು ಕಣ್ಣು ಮುಂದೆ ಕಾಣಿಸ್ತಾ ಇದೆ, ಅದಷ್ಟೇ ನನಗೆ ಬೇಕಾಗಿದ್ದಿದ್ದು. ಆ್ಯಂಡ್ ಪ್ರತಿ ಸಲ ಅದೇ ಒಂದು ಮಾತು ಬರ್ತಿತ್ತು, ನನ್ನ ಕೈ ಕಾರ್ತಿಕ್ ಕೈ ಅನ್ನೋದು. ಬಟ್ ಅದೇ ಒಂದು ಒನ್ ಆಫ್ the ಎಪಿಸೋಡ್ಸ್ನಲ್ಲಿ ನಾನು ಹೇಳಿದ್ದೀನಿ, ಪ್ರತಿಯೊಂದು ಸೀಸನ್ನಲ್ಲೂ ಒಬ್ಬರು ಹೆಸರು ಬರುತ್ತೆ. ಆ್ಯಂಡ್ ಸೀಸನ್ 10 ಅಂದಾಗ ನನ್ನ ಹೆಸರು ಜ್ಞಾಪಕ ಬರಬೇಕು ಜನರಿಗೆ ಅಂತ.
ನಿಜ ಸರ್, ಅದೇ ಆಗಿರೋದೀಗ.
ಸೊ ಅದಷ್ಟೇ ನನಗೆ ಬೇಕಾಗಿದ್ದು ಆ್ಯಂಡ್ ಆ ಖುಷಿ ನನಗಿದೆ. ಬಿಗ್ ಬಾಸ್ ನನಗೆ ಒಂದು ದಾರಿ ಮಾಡಿಕೊಟ್ಟಿದೆ ಟುವರ್ಡ್ಸ್ the industry. ನನ್ನ ಗೋಲ್ ಇರೋದು ಅಲ್ಲಿ. I don't chase my goals, I hunt my goals. So ನನಗೆ ಅದು ಬೇಕಾಗಿರೋದು. ಆ್ಯಂಡ್ ಇನ್ನು ಬರೋ ದಿನಗಳಲ್ಲಿ you will see what is coming up ಅಂತ.
ಓಕೆ ಸರಿ, ಎಲ್ಲರೂ ಹೇಳೋದು ಯಾವ ಬಾಲಿವುಡ್ ಹೀರೋಗೂ ಕಡಿಮೆ ಇಲ್ಲ ನಮ್ಮ ವಿನಯ್ ಗೌಡ ಅಂತ ಹೇಳಿ. ನಿಮಗೆ ಹೀರೋ ಆಗಿ ಪರ್ಫಾರ್ಮ್ ಮಾಡ್ಬೇಕಾ, ವಿಲನ್ ಆಗಿ ಪರ್ಫಾರ್ಮ್ ಮಾಡ್ಬೇಕಾ?
See, anti heroes is what I am looking for. Hero ಆಗಿ ಪರ್ಫಾರ್ಮ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಆ್ಯಂಟಿ ಹೀರೋ ಅಂದರೆ ನಮ್ಮ ಸುದೀಪ್ ಸರು ನೋಡಿ, ಈಗ ಅನ್ನೋ ಸಿನಿಮಾದಲ್ಲಿ ಆ್ಯಂಟಿ ಹೀರೋ, KGFನಲ್ಲಿ ಯಶ್ ಅವ್ರ ಹೀರೋನೇ, but anti hero.
ಹ್ಮ್ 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 Anti hero.
So it is the era of anti heroes. ಆ ಥರ ಕ್ಯಾರೆಕ್ಟರ್ಗಳು ನನಗೆ ಇಷ್ಟ ಆಗುತ್ತೆ. ಅಂದರೆ ನೆಗೆಟಿವ್ ಅಲ್ಲ, ಪಾಸಿಟಿವ್ ಪಾಸಿಟಿವ್ ಅಲ್ಲ.
ಆ ಕಾಂಟೆಂಟು.
ಎಸ್, ಸೊ ಆ ರೀತಿ ಒಂದಷ್ಟು ರೋಲ್ಸ್ ಮಾಡೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಆ್ಯಂಡ್ ವಿಲನ್, ನನಗೆ ವಿಲನ್ನೇ ಇಷ್ಟ. ಸೊ
ವಿಲನ್ ಯಾರು ಸರ್ ರೋಲ್ ಮಾಡಲ್ ನಿಮಗೆ?
ಸಿ, ಸಾಕಷ್ಟು ಜನ ಇದ್ದಾರೆ. ವಜ್ರಮುನಿ ಸರ್ ಇದ್ದಾರೆ, ಈಗ ರವಿಶಂಕರ್ ಸರ್ ಇದ್ದಾರೆ. ಬಟ್ then ಎಲ್ಲರದ್ದು ಅವ್ರವ್ರದ್ದೇ ಒಂದೊಂದು ಸ್ಟೈಲ್ ಇತ್ತು. I want be a different kind of villain. ಅಂದರೆ ವಿಲನ್ಗೆ ಒಂದು ಬೌಂಡ್ರೀಸ್ ಇರೋದಿಲ್ಲ ಮ್ಯಾಮ್.
ಹೌದು.
ಹೀರೋ ಅಂದಾಗ ತಾಯಿಗೆ ತಕ್ಕ ಮಗ, ಹೀರೋಯಿನ್ಗೆ ತಕ್ಕ ಹೀರೋ, ಅಣ್ಣನ್ಗೆ ತಂಗಿಗೆ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಒಂದಷ್ಟು ಬೌಂಡ್ರೀಸ್ ಇದೆ. ಎಲ್ಲೂ ಕೆಟ್ಟದ್ದು ಮಾಡೋಂಗಿಲ್ಲ, ಎಲ್ಲೂ ಕೆಟ್ಟದ್ದು ಮಾತಾಡೋಂಗಿಲ್ಲ, ಎಲ್ಲ ಕಡೆ ಒಳ್ಳೆಯವನಾಗಿರ್ಬೇಕು, ಒಂದಷ್ಟು ಸ್ಟ್ರಗಲ್ ಮಾಡಬೇಕು, ಒಂದಷ್ಟು ಏಟ್ ತಿನ್ನಬೇಕು. ಕೊನೆ 15 ನಿಮಿಷ ಅಷ್ಟೇ ಒಂದಷ್ಟು ಹೊರಗಡೆ ಬರೋದು.
ಹ್ಮ್
ಬಟ್ ವಿಲನ್ನು ಇಡೀ ಸಿನಿಮಾನಲ್ಲಿ ಏನು ಬೇಕೋ ಮಾಡ್ಬೋದು, ಹೇಗೆ ಬೇಕೋ ಅವನೊಂದು ಕ್ಯಾರೆಕ್ಟರ್ನ ಮೋಲ್ಡ್ ಮಾಡ್ಕೋಬೋದು. He can be smiling, not talking. ಅಂದರೆ ಜಾಸ್ತಿ ಮಾತಾಡ್ತಿರೋನು ಒಂದು ವಿಲನ್ ಆಗ್ಬೋದು, ಕಾಮಿಡಿ ಮಾಡಿಕೊಂಡು ಒಂದು ವಿಲನ್ ಆಗ್ಬೋದು, ಅಥವಾ ರಗೆಡ್ ಆಗಿ ಕ್ಲಾಸ್ ಆಗಿನೂ ಒಂದು ವಿಲನ್ ಮಾಡ್ಬೋದು. It is ವಿಲನ್ದು ಬೌಂಡ್ರೀಸ್ ತುಂಬ ದೊಡ್ಡದಾಗಿದೆ, ಎಕ್ಸ್ಪ್ಲೋರ್ ಮಾಡ್ಬೋದು. So that is what I love to do. ಅಂದರೆ ಒಂದು ಇದಕ್ಕೆ ಸೀಮಿತ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. So I want to explore my talents and show it to the people.
Sudeep sir Twitter ಅಲ್ಲಿ ಅದನ್ನ ಹೇಳಿದ್ರು, ಆಸ್ಕ್ ಸುದೀಪ್ ಅಂತ ಒಂದು Twitter ಅಲ್ಲಿ vinay Gowda ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾ ಮಾಡ್ತೀರಾ ಅಂದಾಗ ಡೆಫಿನೆಟ್ಲಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು.
Yes, ಅದು ಅವ್ರ ದೊಡ್ಡ ಗುಣ ಮ್ಯಾಮ್. ನಾನು ಅದನ್ನು ಹೇಳ್ಕೊಂಡೇ ಬಂದಿದ್ದೀನಿ. Because ಆ ಕ್ವಶನ್ನ ಇಗ್ನೋರ್ ಮಾಡ್ಬೋದಾಗಿತ್ತು, ಬಟ್ ಎಲ್ಲೂ ಇಗ್ನೋರ್ ಮಾಡಿದಿರ. ಪರ್ಟಿಕ್ಯುಲರ್ಲಿ ನನ್ನ ಹೆಸರು ಬಂದಾಗ he said S ಅಂದ್ಬಿಟ್ಟು, and it is like blessing for me. So I am just waiting for that.